ಆಗಿಲ್ಲ. ಸಾಕಷ್ಟು ನಿಮಗೆ ಅಭಿವೃದ್ಧಿಯ ಬಾಗಿಲುಗಳು ತೆಗೆದಿದ್ದಾವೆ. ಶಿಕ್ಷಣದಿಂದ ವಂಚಿತರ ಆಗಿಲ್ಲ ಯಾರು ಕೂಡ. ಇವತ್ತಿನ ದಿವಸ ಸರ್ಕಾರ ಎಲ್ಲಿ ಹೋದರೂ ಸಹಿತ ಈ ಮಕ್ಕಳಿಗೆ ಸಾಕಷ್ಟು ವಿದ್ಯಾಭ್ಯಾಸವನ್ನು ಹೊಂದಕ್ಕೆ ಆರ್ಥಿಕ ಸಹಕಾರವನ್ನು ಸರ್ಕಾರ ಸಹಿತ ಮಾಡ್ತಾ ಇದೆ. ಹಾಸ್ಟೆಲ್ಗಳ ವ್ಯವಸ್ಥೆ ಇದೆ. ತಾವೆಲ್ಲ ಅಲ್ಲಿ ಮಕ್ಕಳನ್ನು ಚೆನ್ನಾಗಿ ಓದಿಸುವ ಮೇಲೆ ಎಲ್ಲರ ಮೇಲೆ ಇರಲಿ. ಅಲ್ಲದೆ ನಮ್ಮನ್ನು ಇವತ್ತಿನ ದಿವಸ ಇಲ್ಲಿ ಕರೆದು ನಾಲ್ಕು
ಉಲ್ಲೇಖ ಇದೆ. ಹಾಗಾಗಿ ನಾವು ಸೂರ್ಯವಂಶಸ್ಥರು ರಥಸಪ್ತಮಿ ದಿವಸ, ಇಂಥ ಪುಣ್ಯದ ದಿವಸ ನಾವು ಪ್ರತಿಯೊಬ್ಬ ಸವಿತ ಸಮಾಜದವರು ಮನೆಯಲ್ಲಿ ಕಾರ್ಯಕ್ರಮ ಮಾಡಿಕೊಂಡು ಸತ್ಯನಾರಾಯಣ ಪೂಜೆಯನ್ನು ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಕಾರಣಕ್ಕಾಗಿ ನಾವೆಲ್ಲರೂ ಒಗ್ಗೂಡಿ ಸಮಾಜ ತಾಲೂಕಿನ ಸುಮಾರು 200 ಕುಟುಂಬಗಳನ್ನು ಒಗ್ಗೂಡಿ ಸುಮಾರು
ಕ್ಷೌರದ ಅಂಗಡಿಗಳಲ್ಲಿ ಮಾತ್ರ ಸಾಧ್ಯ. ಅವರೆಲ್ಲ ಬಹಳ ಶಿಸ್ತಿನಿಂದ ತಮ್ಮ ವೃತ್ತಿ ಗೌರವವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಕೂಡ ನಮಗೆ ಸಮಾಜದಲ್ಲಿ ಮಾದರಿ ರೀತಿಯಿದ್ದಾರೆ. ಒಂದು ಬಹಳ ಮರ್ಯಾದೆಯಿಂದ, ನಿಯತ್ತಿನಿಂದ, ನಿಯಮಿತವಾಗಿ ಕೆಲವರು ಅಂಗಡಿಗಳಲ್ಲಿ ಹೇಗೆ ಹುಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ, ಅವರ ಅಂಗಡಿಗಳಲ್ಲಿ ಅವರು ಹೇಗೆ ಸಮಯ ಪಾಲನೆಯನ್ನು ಮಾಡ್ತಾರೆ ಅಂತ. 7 ಗಂಟೆ ಅಂದರೆ 7 ಗಂಟೆಗೆ ಅವನ ಅಂಗಡಿ ತೆಗಿತಾನಪ್ಪ ಅಂತ ಹೇಳಿದ್ರೆ ಅಷ್ಟು ಖುಷಿಯಿಂದ, ಅಂದರೆ ಅವನ ಟೈಮಿಂಗಿಗೆ ಮತ್ತು ಅವನ ಕೆಲಸಕ್ಕೆ ಗೌರವ ಕೊಡುವಂಥ ಬಹಳಷ್ಟು ಜನರು ಸಿಗ್ತಾರೆ. ಅದು ಬೇಕಿದ್ರೆ ತಹಶೀಲ್ದಾರ್ ಸಾಹೇಬರಾಗಿರ್ಬೋದು ಅಥವಾ ಅದಕ್ಕೂ ಉನ್ನತ ಹುದ್ದೆಯವರು ಕೂಡ ಆಗಿರ್ಬೋದು. ನಿಮ್ಮ ಕೆಲಸಗಳನ್ನು ನೀವು ಯಾವಾಗ ಸರಿಯಾಗಿ ಮಾಡ್ತೀರಾ ಆಗ ಗೌರವ ನಿಮ್ಮನ್ನು ಖಂಡಿತ ಅರಸ್ಕೊಂಡು ಬರ್ತದೆ. ಆದ್ದರಿಂದ ನಮ್ಮ ನಮ್ಮ ಕೆಲಸಗಳನ್ನು ನಾವು ಬಹಳ ನಿಯತಿಯಿಂದ, ಬಹಳ ಶಿಸ್ತಿನಿಂದ ಅನುಸರಿಸ್ಕೊಂಡು ಹೋದರೆ ಎಲ್ಲ ರೀತಿಯಾದಂಥ ಗೌರವಗಳು ನಮ್ಮ ತಂದೆ ತಾಯಿಗಳೇನಿದ್ದೀರಾ ಅವರೇ ನಿಮಗೆ, ಅವರು ಅವ್ರ ಮಕ್ಕಳಿಗೆ ಯಾವಾಗಲೂ ರೋಲ್ ಮಾಡೆಲ್ ಆಗಿರ್ತಾರೆ. ಅಪ್ಪ ಅಂದರೆ ಅವ್ರ ಲೆಕ್ಕದಲ್ಲಿ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಬರ್ತದೆ ಅಪ್ಪನ ಹತ್ರ. ಅಪ್ಪ ಏನು ಮಾಡ್ಲಿಕ್ಕೆ ಬೇಕಾದ್ರೆ ಸಾಧ್ಯ ಇದೆ ಅಲ್ವಾ? ಅಮ್ಮ ಏನು ಬೇಕಾದ್ರೂ ಮಾಡ್ತಾಳೆ. ಅಮ್ಮ ಇದ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂದ್ರೆ ನಾನು ಏನು ಮಾಡಿದ್ರು ಅಮ್ಮ ನನಗೆ ಸಪೋರ್ಟ್ ಮಾಡ್ತಾಳೆ, ಸಹಾಯ ಮಾಡ್ತಾಳೆ. ಅಮ್ಮ ಇದ್ದರೆ ಮನೇಲಿ ಆರಾಮಾಗಿರ್ತಾರೆ ಮಕ್ಕಳು. ಹಾಗೆ ಅಪ್ಪ ಇದ್ರೆ ನಂಗೆ ಏನಾದ್ರು ಬೇಕಾದ್ರೆ ಅಪ್ಪ ಏನು ಬೇಕಾದ್ರೂ ತಂದು ಕೊಡ್ತಾರೆ. ಅಪ್ಪನ ಹತ್ರ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಆನಂದ, ಇಟ್ಗಿ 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 ಇಟ್ಗಿ.
ಇಟ್ಗಿ ಇಟ್ಗಿ. ಅವ್ರ ಕುಟುಂಬದವರು ಯಾರಾದ್ರೂ ಇದ್ರೆ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ವೆಂಕಟೇಶ, ವೆಂಕಟೇಶ್.
ಬಿಂದುಶ್ರೀ ಮಂಜು ಭಂಡಾರಿ, ಶಿರಳಿಗಿ. ಕುಟುಂಬದ ಯಾರಾದರೂ ಪಾಲಕರು ಅಥವಾ ಅಕ್ಕ ತಂಗಿ ಯಾರೇ ಇದ್ರು ಬಂದು ಸ್ವೀಕರಿಸಬೇಕು.